ನಿರಾವಾರಿ ಸದ್ಗುರು ಶಿವವತಾರಿ ಪೂಜ್ಯ ಅಪ್ಪಾಜಿಯವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಬ್ರಹ್ಮವೇದಿಕೆ ಉಪಸ್ಥಿತರಾದ ಮಲ್ಲೇಶ್ವರ ಶರಣರ ಶ್ರೀಚರಣಗಳಿಗೆ ಅನೇಕ ವಂದನೆಗಳನ್ನು ಸಮರ್ಪಿಸಿ, ಸಂಗೀತ ಕಲಾ ಬಳಗಕ್ಕೂ ಅನೇಕ ಧನ್ಯವಾದಗಳನ್ನು ಹೇಳಿ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ಸುಮ್ಮನಾಗದು ಅರಿವಿನಿಂದವೇ ಮುಕ್ತಿ, ನೆಮ್ಮಿಲೀಸನಿಸುವ ಗುಣಗಣವಿಲ್ಲದವನಿಗೆ ಎನ್ನುವ ಈ ಪದ್ಯವನ್ನು ಆರಂಭ ಮಾಡಿ, ಲೇಸೆನಿಸುವ ಗುಣಗಣವಿಲ್ಲದವನಿಗೆ ಸುಮ್ಮನಾಗದು ಮುಕ್ತಿ. ಲೇಸು ಅಂದರೆ ಒಳ್ಳೆಯ ಗುಣ ಅಂತ. ಒಳ್ಳೆಯ ಗುಣ ಇರುವುದರಿಂದ ಮನಸ್ಸು, ನಮ್ಮ ಬುದ್ಧಿ ಏಕಾಗ್ರವಾಗಿರ್ತೈತಿ. ಸೂಕ್ಷ್ಮಯ ಸೂಕ್ಷ್ಮ ದರ್ಶಿಬಿ ಅಂತ ಉಪನಿಷತ್ಕಾರ ಹೇಳ್ತಾರೆ. ಒಳ್ಳೆಯ ಗುಣ ಇದ್ರೆ ಆ ಒಳ್ಳೆಯ ಗುಣಗಳಲ್ಲಿ ಇಲ್ಲಿಯ ತನಕ ನಿಜಗಳು ಗುರುಪಾದ ಸೇವೆ, ಶರಣರ ಸಂಘ ಅಂತ ಹೇಳ್ತಾರೆ. ಇಂದಿನ ವಿಷಯ ಯಾವುದು ಅಂದ್ರೆ ಹರಪೂಜೆ. ಪರಮಾತ್ಮನ ಕೃಪಾ ಆಗದ ವಿನಃ ನಮ್ಮ ಅಂತಃಕರಣದಲ್ಲಿ ದೋಷಗಳು ನಿವೃತ್ತಿ ಆಗುವುದಿಲ್ಲ ಅಂತ. ನಮ್ಮ ಅಂತಃಕರಣ ದೋಷ ಅದಾವ್ರಿ, ಮಲದೋಷ ಐತಿ, ವಿಕ್ಷೇಪ ದೋಷ ಐತಿ, ಯಾವ್ದೈತಿ ಪಾಪದೋಷ ನಿವೃತ್ತಿ ಆಗಬೇಕಂದ್ರೆ ಪರಮಾತ್ಮನ ಕೃಪಾ ನಮಗಾಗಬೇಕು. ಯಾಕ ಪರಮಾತ್ಮನ ಕೃಪೆ ಇಲ್ಲದೆ ಒಂದು ಹುಲ್ಲು ಕಡ್ಡಿ ಅಳಿಗಾಡುವುದಿಲ್ಲ ಅಂತ ಒಂದು ಶ್ರುತಿ ಮಾತೈತಿ. ತೇನ ವಿನಾ ತೃಣಮಪಿ ನ ಚಲತಿ. ಸುಮ್ಮನೆ ಈ ಜೀವ ಅಹಂಕಾರ ತಿಳ್ಕೊಂಡು ನಾ ಮಾಡಿ, ನಾ ಕೊಟ್ಟೆ, ನಾ ನೋಡಿ, ನಾ ಹೋಗೇನಿ, ಇವು ಅಹಂಕಾರ ಮಾತ್ರ ಅದು. ಆ ಪರಮಾತ್ಮನ ಕೊಟ್ಟಿದ್ದೆಲ್ಲ ಪರಮಾತ್ಮಂದ ಐತಿ. ಅದಕ್ಕೆ ಆ ಪರಮಾತ್ಮನ ಕೃಪೆ ಇಲ್ಲದ ಒಂದು ಹುಲ್ಲು ಕಡ್ಡಿ ಅಳಗೋಡಿಲ್ಲ ಅಂತಂತಾರೆ.
ಹಂಗ ಪರಮಾತ್ಮನ ಕೃಪಾ ನಮಗೆ ಆಗಬೇಕಂದ್ರೆ ಪರಮಾತ್ಮನ ಪೂಜೆಯನ್ನು ಮಾಡು ಅಂದ್ರೆ. ಈ ಚರಾಚರ ಪ್ರಪಂಚಕ್ಕೆ ಎಲ್ಲಕ್ಕೂ ಕಾರಣ ಯಾರಪ್ಪ ಪರಮಾತ್ಮನ ಅಂತ ಉಪನಿಷತ್ತು ಮಂತ್ರದಲ್ಲಿ ಹೇಳ್ತದೆ. ಈಶಾವಾಸ್ಯ ಉಪನಿಷತ್ತು, ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜಿತ ಮಾಕೃತ ಕಶ್ಯಸಿದ್ದನಂ. ಈಶಾವಾಸ್ಯಮಿದಂ ಎಲ್ಲವೂ ಪರಮಾತ್ಮನೇ, ಪರಮಾತ್ಮಂದ ಇದ್ದಿದ್ದಲ್ಲ ಇದು. ಆ ಪರಮಾತ್ಮನ ಅನುಗ್ರಹ ನಮಗೆ ಆಗಬೇಕು. ಎಲ್ಲ ಪರಮಾತ್ಮನ. ಹೌದ್ರಿ, ಪರಮಾತ್ಮ ಸಗುಣದಾನೋ ನಿರ್ಗುಣದಾನೋ? ಪರಮಾತ್ಮ ಸಗುಣದ, ಪರಮಾತ್ಮ ನಿರ್ಗುಣ ನಿರಾಕಾರವ, ನಿರ್ಗುಣ ನಿರಾಕಾರ ಪರಮಾತ್ಮ. ನಿರ್ಗುಣ ನಿರಾಕಾರ ಪರಮಾತ್ಮನಲ್ಲಿ ಏನು ಕೊಡಕ್ಕೂ ಬರುವುದಿಲ್ಲ, ಹೇಳಕ್ಕೂ ಬರುವುದಿಲ್ಲ, ತೆಗೆದುಕೊಳ್ಳಿಲ್ಲ. ಮತ್ತು ಕೊಡುವುದು ತೆಗೆದುಕೊಳ್ಳುವುದು ಎಲ್ಲಿ ಬರ್ತೈತ್ರಿ? ನಮ್ಮ ಮಲ್ಲೇಶ್ವರು ನೆನೆಸ್ಬೇಕು, ನೆನಪು ಮಾಡಿಕೊಡ್ತಾರೆ ನಮಗೆ ಅವರು ಭಾಳ ಸುಂದರವಾಗಿ. ಮೊದಲ ಎಲ್ಲಿ ಕೊಡಕ್ಕೆ ಬರ್ತೈತಿ ಪರಮಾತ್ಮ? ಪರಮಾತ್ಮ ನಿರ್ಗುಣ ನಿರಾಕಾರವ, ಯಥೋ ವಾಚೋ ನಿವರ್ತಂತೆ ಅಪ್ರಾಪ್ಯ ಮನಸಾ ಸಹ. ಅದನ್ನು ನಿಜಗುಣರು ಬಹಳ ಸುಂದರ ಹೇಳ್ತಾರೆ. ಸಿರಿ ಸಕಲ ಸಿದ್ಧಿ ವಿದ್ಯೆ ವಿಭವಾದಿ ಪರಿಕರದೊಳು ಒಂದಿ ನೀನು ಉಪಕರಿಸಿದರಲು ಗುರು ಶಂಭುಲಿಂಗದೊಳಗೆ ಆವಲೇಸಿಯುವುದು ಇಳೆಯ ನರರ ಮನವು ಎಳಿಸಿದೊಡೆ ಎಲೆ ಗೌರಿ ಪಾಲಿಸನ್ನ ಪದುಳವೆರಿಸಿ ಪರಶಿವಣ್ಣಿಗತಿ ಮೇಲವೆಣಿಪ ಸುಗುಣ ಸಂಪನ್ನಿ ಸರ್ವಾಣಿ ಅನ್ನೋ ಪದ್ಯದಲ್ಲಿ ಹೇಳ್ತಾರೆ ಅವರು. ಸಿರಿ, ಈ ಭಕ್ತರಿದ್ದೀರಿ ನೀವು, ಸಿರಿ ಪರಮಾತ್ಮನ ಪೂಜೆ ಮಾಡ್ತೀರಿ, ಅಭಿಷೇಕ ಮಾಡಿಸ್ತೈತಿ, ರುದ್ರ ಅಭಿಷೇಕ ಮಾಡಿಸ್ತೀರಿ, ಏನೋ ಮಾಡ್ತೀರಿ, ಕೇಳ್ತೀರಿ, ಫಲ ಕೇಳ್ತೀರಿ, ಸಿರಿ ಇಂಥ ಸಂಪತ್ತು ಕೊಡಪ್ಪ, ನನ್ನ ಮಕ್ಕಳು ಕೊಡಪ್ಪ, ನನ್ನ ಮಗು ಅದನ್ನು ಕೊಡಕ್ಕೆ ಕೇಳ್ತೀರಿ. ಮತ್ತೆ ಇದು ಕೊಡ್ಬೇಕಾದ್ರೆ ಪರಮಾತ್ಮ ಉಪಾಧಿಯಿಂದ ಕೊಡಕ್ಕೆ ಬರ್ತೈತಿ. ಮಾಯಾ ಉಪಾಧಿ ಆದಾಗ ಪರಮಾತ್ಮನಿಗೆ ಹೆಸರು ಬಂದೈತಿ. ನಮ್ಗೆ ಹೆಸರಲ್ಲ, ಹೇಳ ಹೆಸರಿಲ್ಲದವನು ಭಾಳ ದೆಡಸೆ ಗೆಡಿಸುವ ಅಂತ ನಿಜಗುಣ ಅಂತಂದ್ರೆ ಹೆಸರ ಇಲ್ಲ ಅವ್ನಿಗೆ ಹೇಳಕ್ಕೆ. ಪರಮಾತ್ಮಗೆ ಹೆಸರೈತನ್ರಿ ಅವಾಗ? ಪರಮಾತ್ಮಗೆ ಹೆಸರು ಇಟ್ಟಲ್ಲ, ನಮಗೆ ಹೆಸರು ಇಟ್ಟಾರ, ನಮ್ಮ ಒಂದು ನಿಮಿತ್ತ ವ್ಯವಹಾರಕ್ಕೆ ಹೆಸರು ಇಟ್ಟಾರ. ಪರಮಾತ್ಮಗೆ ಹೆಸರ ಇಲ್ಲ ಅವಂಗ. ಮತ್ತು ಹೆಸರಿಲ್ಲ ಪರಮಾತ್ಮ ಹೆಸರು ಹೆಂಗಪ್ಪ ಅಂತಂದ್ರೆ ಮಾಯಾ ಉಪಾಧಿಯಾಗಿ ಹೆಸರು ಬಂದೈತಿ ಅಂತೇಳಿ ಶಿವ ಮಹಾದೇವ ಶಂಕರ ಸರ್ವ ಪಾರ್ವತೀದವ ನಂದಿ ವಾಹನ ದೇವೇಶಾನು ದಕ್ಷವಾಸವ ನತಪದಾಂಬುಜ ನಗಚಾಪ ನಿರ್ಮಲ ನಿರಾತಂಕ ನೀಲಕಂಠ ಭುವನೇಶ ವಿಜಯ ವೇದಾಂಗ ಎಲ್ಲವನ್ನು ಹೇಳ್ಕೋ ಅಂತ ಬಂದ ನಿಜಗುಣಲ್ಲಿ. ಶಿವ ಮಹಾದೇವ, ಶಿವ ಅನ್ನು, ಮಹಾದೇವ ಅನ್ನು, ಹರ ಅನ್ನು, ಕೃಷ್ಣ ಅನ್ನು, ರಾಮ ಅನ್ನು, ಎಲ್ಲ ಉಪಾಧಿ ಆದಾಗ ಬಂದತ್ತವ.
ಪರಮಾತ್ಮನಿಗೆ. ಉಪಾಧಿ ಅದು ಮಾಯೆ ಉಪಾಧಿ ಆದಾಗ ಮಾಯಾ ಉಪಾಧಿಯಲ್ಲಿ ಶುದ್ಧ ಸತ್ವಗುಣಯುಕ್ತವಾದ ಆ ಹೃದಯದಲ್ಲಿ ಬಂದರೆ ಈಶ್ವರ ಅವಂಗ ಹರ ಅಂದರು ಅಂತ. ಅವನಿಗೆ ಭಕ್ತರು ಬೇಡಿದ ಸಿರಿ ಸಂಪತ್ತು ಕೊಡ್ತಾನೆ. ಸಿರಿ ಸಿರಿ ಸಕಲ ಸಿದ್ಧಿ ವಿದ್ಯೆ ಸಿದ್ಧಿ ಅಣಿಮಾದಿ ಸಿದ್ಧಿಗಳು ಒಂದೊಂದು ದೇಹ ಸಿದ್ಧಿನೂ ಕೊಡ್ತಾರೆ. ಸಿರಿ ಸಕಲ ಸಿದ್ಧಿ ವಿದ್ಯೆ ವಿಭುವಾದಿ ಪರಿಕರಗಳೊಂದು ನೀನು ಉಪಕರಿಸಿದರಲು ಗುರು ಶಂಭುಲಿಂಗದೊಳಗೆ ಆವಲೇಸುವುದು ಇಳೆಯ ನರರ ಮಲವ ಎಳಿಸಿದೊಡೆ ಎಲೆ ಗೌರಿ. ಜಗತ್ತಿನಲ್ಲಿ ಜೀವಿಗಳು ಫಲಾಪೇಕ್ಷರು ಉಳ್ಳರು ಭಾಳ ಅದಾರೆ. ಫಲ ಬ್ಯಾಡಪ್ಪ ಅನ್ನೋರು ಎಲ್ಲಿಗೋ ಒಬ್ಬವ ಒಬ್ಬವ ಎಲ್ಲ ಫಲಾಪೇಕ್ಷರು. ಈ ಅಪ್ಪ ಅವ್ರು ಅಂತ ಬರ್ದ ನೋಡ್ತಾರೆ. ನಾವು ಅಪ್ಪ ಏನಪ್ಪ ಮತ್ತೆ ಕೇಳ್ತಾರೆ. ಆಯ್ತು ಅನ್ಕೊಳ್ಳೋದು ಅವು ವಾಣಿ ಸತ್ಯ ವಾಣಿ ಬಿಡ್ರಿ, ಅವ್ರವ್ರ ವಾಣಿ ಎಂದೂ ಇದಲ್ಲ ಅದು ಕೊಡ ಫಲಾಪೇಕ್ಷೆ. ಪರಮಾತ್ಮನೇ ಫಲಾಪೇ ಕೊಡ್ತಕ್ಕಂಥ ಇದೇ ನಮ್ಮಲ್ಲಿ ಸೋದರ. ಶ್ರೀ ಮಹಾದೇವಂಗೆ ಸೋಮಂಗೆ ಸುಖಪೂರ್ಣ ಧಾಮಂಗೆ ಸತ್ಯ ಚಿದ್ರೂಪಂಗೆ ಕಾಮೀತ ಜನ ಕಲ್ಪಭೋಜಂಗೆ ಶಂಭುವಿಂಗಾಮೋದದಿಂದೇ ವಂದಿಸುವೆನು. ಶ್ರೀ ಮಹಾದೇವಂಗೆ ಮಹಾದೇವಂಗೆ ಎಲ್ಲ ದೇವಾನು ದೇವತೆಗಳಿಗೆ ಮೂಡಿಸು ಮಹಾದೇವಂಗೆ, ಸೋಮಂಗೆ ಉಮಾಸಹಿತನಾದ ಪರಮಾತ್ಮನಿಗೆ ಬಂತು ನೋಡಲ್ಲಿ. ಇವು ಸಕಾಮಿಗಳು ಫಲಾಪೇಕ್ಷೆ ಉಳ್ಳವರು ಏನ್ಬೇಕು, ಈ ದೇವರನ್ನು ಪೂಜೆಯನ್ನು ಮಾಡ್ರಿ ನೀವು. ಮುಂಜಾನೆ ಅಪಾರ್ಪಾತ್ ಪೂಜೆ ಮಾಡಿದ್ರು ಅವರು ಭಾಳ ನನಗೆ ಗೋಯಿಂದ ಗೊಂದಲ ಮಂತ್ರ ಅಂದ್ರೆ ಇಲ್ಲೊಂದು ಬರಬ್ರಿ. ಒಂದೊಂದು ಫಲಾಪೇಕ್ಷೆ ಇಟ್ಕೊಂಡು ಫಲವೂ ಪ್ರಾಪ್ತ. ಫಲವೂ ಬ್ಯಾಡಪ್ಪ ಅಂದ್ರೆ ಅಪ್ಪ ಅವರು ವಾಕ್ಯವನ್ನು ಕೇಳಿ ಇದೇ ಜನ್ಮದಲ್ಲಿ ಅಂಥ ಸ್ಥಿತಿ ನಮಗೆ ಪ್ರಾಪ್ತವಾಗುತ್ತದೆ. ಆದ್ರೆ ಅದು ಬೇಕಲ್ಲಿ ಒಳಗೆ ಮನಸ್ಸು ಕೇಳಿದ್ರೆ ಒಂದು ಏನಾರು ಒಂದು ಕೇಳತೈತೆ ಅದು. ಇಲ್ಲಿ ಶ್ರೀ ಮಹಾದೇವಂಗೆ ಸೋಮಂಗೆ ಇದು ಸಕಾಮಿಗಳು. ಸುಖಪೂರ್ಣಧಾಮಂಗೆ ಸತ್ಯ ಚಿದ್ರೂಪಂಗೆ ಕೇವಲ ನಿಷ್ಕಾಮಿಗಳಿಗೆ ಆ ಪರಬ್ರಹ್ಮ ಸ್ವರೂಪವನ್ನು ಒಂದು ಅಣುವಿನಿಂದ ತಿಳಿಸುವನ್ನು ಧನ್ಯನಾಡು ಮಾಡುತ್ತಾರೆ ಅಂತ ಕಾಮಿತ ಜನ ಕಲ್ಪಭೋಜಂಗೆ ಕಾಮಿತ ಇಚ್ಛಿತಾರ್ಥವರು ಸಕಾಮಿಗಳಿರ್ತಾರ, ನಿಷ್ಕಾಮಿಗಳು ಇರ್ತಾರ. ಆ ಪರಮಾತ್ಮನನ್ನು ಹರಪೂಜಿ. ಪೂಜೆ ಪೂಜೆ ಅಂದ್ರೆ ಷೋಡಶೋಪಚಾರ ಅಷ್ಟೋಪಚಾರ ಅಂತ ಪೂಜೆ ಅದಾವ್ರಿ. ಅದಾವ್ರಿ ಪೂಜೆ ಅದಾವ. ಭಾಳ ಕ್ರಮವಾಗಿ ಪೂಜಾ ಕ್ರಮದಲ್ಲಿ ಇದು ಇದ ಬೇಕು ಇದ ಬೇಕು ಅಂತ ಪೂಜೆಯನ್ನು ಹೇಳ್ತಾರೆ. ನಿಜಗುಂಡ್ರು ಒಂದಡಿಲಿ ಪೂಜೆಗೆ ಹೇಳ್ತಾರೆ, ಮಾಡು ಶಿವಾರ್ಚನೆಯನ್ನು ಹೃದಯಾಬ್ಜದೊಳು ಬೇರೊಂದು ಮತವನ್ನು ಆಡದೆ. ಪರಮಾನುಭವದೇ ಇಲ್ಲಿ ಮಾಡು. ಹೃದಯಾಬ್ಜದೊಳು, ಹೃದಯ ಅಂದ್ರೆ ಮನಸ್ಸು. ನಮ್ಮಲ್ಲಿ ಏನು ಮಾಡಾಕಿಲ್ರಿ, ನಮಗೆ ಎಲ್ಲಿ ತರ ನಮಗೆ ಹಾಲು ಎಲ್ಲಿ ತರ್ಬೇಕ್ರಿ, ಉದಿನ ಕಡ್ಡಿ ತರ್ಬೇಕ್ರಿ, ಎಲ್ಲಿ ಬೇಕ್ರಿ? ನಿನ್ನ ಹೃದಯದಲ್ಲಿ ಪರಮಾತ್ಮನನ್ನು ಲಕ್ಷಿಸಿ ನೀನು ಪೂಜೆ ಮಾಡಿ. ಎಲ್ಲವೂ ಪರಮಾತ್ಮನ ಸ್ವರೂಪವೇ ಅಂತ ಪೂಜೆ ಮಾಡು. ನೋಡುವುದು ಪರಮಾತ್ಮನು, ಕೊಡುವುದು ಪರಮಾತ್ಮನು, ಕುಂದ್ರುವುದು ಪರಮಾತ್ಮನು, ಎಲ್ಲನೂ ಪರಮಾತ್ಮಂದೇ ನೋಡುವುದು ಅಂತೇಳಿ ಹಿಂಗವನ ಲಕ್ಷಿಸಿ ಪರಮಾತ್ಮನನ್ನು ಹೃದಯದಲ್ಲಿ ಧ್ಯಾನವನ್ನು ಮಾಡು. ಅದಕ್ಕೆ ಮಾಡು ಶಿವಾರ್ಚನೆ. ಶಿವ ಅಂದ್ರೆ ಪರಮಾತ್ಮನ ಅರ್ಚನೆ, ಪೂಜೆ. ಹೃದಯಾಬ್ಜದೊಳು ತನ್ನ ಹೃದಯದಲ್ಲಿ ಬೇರೊಂದು ಮತವನ್ನು ಆಡದೆ. ಹಿಂಗ ನಿನ್ನ ಹೃದಯದಲ್ಲಿ ಪರಮಾತ್ಮನನ್ನು ನೀನು ಸ್ಮರಣೆ ಮಾಡದೆ ಕೇವಲ ಫಲಾಪೇಕ್ಷೆ ಮಾಡಿದ್ದಾದರೆ ನಿನಗೆ ಬಂದು ಅಳಿದಿಲ್ಲ ಅಂತ ಶಿವನೇ ತಾನೆಂದು ಮಾನಸದೊಳು ಪೂಜಿಸದವನಿಗೆ ಭವಬಂಧ ಅಳಿಯುವುದೇ ಅಂತ ಇನ್ನೊಂದು ಕಡೆ ಕೇಳಿದ್ರೆ, ಶಿವನೇ ತಾನೆಂದು ಆ ಪರಮಾತ್ಮನೇ ನಾನೆಂದು ಮಾನಸದೊಳಗೆ ಪೂಜಿಸದವನಿಗೆ, ಅವನನ್ನು ಧ್ಯಾನಿಸಿದವನಿಗೆ ಭವಬಂಧ ಅಳಿಯುವುದೇ ಅಂತ ಇನ್ನೊಂದು ಮಾತು ಕೇಳ್ತಾರ. ಪರಮಾತ್ಮ ಮೂರು ಕೊಟ್ಟಾರ, ಶರೀರನು ಕೊಟ್ಟಾನ, ವಾಣಿ ಕೊಟ್ಟಾರ, ಮನಸ್ಸು ಕೊಟ್ಟಾರ. ಮೂಲೇಶನ್ರು ಹೇಳಿದ್ರ ಅದಕ್ಕೆ ಮನಸ್ಸಿನಿಂದ ಮಾಡಿದರೆ ಘನಮುಕ್ತಿ ಅಂದ್ರು. ಆ ಮನಸ್ಸಿನಲ್ಲಿ ಪರಮಾತ್ಮನನ್ನು ಚಿಂತನವನ್ನು ಮಾಡ್ತಾ ಮಾಡ್ತಾ ಏನಾಕತ್ತಂತ ಕೇಳಿದ್ರ, ಮನಸ್ಸಿನಲ್ಲಿರ್ತಕ್ಕಂಥ ಸೂಕ್ಷ್ಮವಾದ ಹೀನ ಸಂಸ್ಕಾರ ವಾಸನೆಗಳೆಲ್ಲವೂ ನಿವೃತ್ತಿಯಾಗಿ, ಅದು ಒಂದೊಂದು ಜನ್ಮಕ್ಕೆ ಹೋಗುದಿಲ್ರಿ. ಹೀನ ಸಂಸ್ಕಾರ ಮಾಡೋದು ಬಿಟ್ಟೇ ಕಡಿದು, ಆದ್ರೆ ವಾಸನಾ ಸಂಸ್ಕಾರ ಅಂದ್ರೆ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾ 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 ಏನಾಕತ್ತಂತ ಕೇಳಿದ್ರೆ ಆ ಹೀನ ಸಂಸ್ಕಾರಗಳೆಲ್ಲವೂ ನಿವೃತ್ತಿಯಾದಾಗ ನಮ್ಮ ಮನಸ್ಸು ಪಾವಿತ್ರವಾಗುತ್ತದೆ ಅಂತ. ಅದಕ್ಕೆ ಯಾವಾಗ ಮನಸ್ಸು ಪಾವಿತ್ರವಾದಾಗ ಅವನಲ್ಲಿ ನಿತ್ಯ ಸುಖವನ್ನು ಪಡೆಯಬೇಕೆನ್ನುವ, ನಿತ್ಯ ಸುಖವನ್ನು ಉಪದೇಶ ಮಾಡತಕ್ಕಂಥ ಸದ್ಗುರು ಎಲ್ಲಿ ಅದಾನವ? ಸದ್ಗುರಿನ ನಾತನ ಯಾವಾಗ ನೋಡೇನಿ, ಅವನ ಸ್ಥಾನಕ್ಕೆ ಯಾವಾಗ ಹೋಗೇನಿ, ಯಾವಾಗ ಅವರ ಸೇವೆಯನ್ನು ಮಾಡಿ ಸಂಪೂರ್ಣವಾದ ಕೃಪೆಯನ್ನು ಪಡೆದು ಜನ್ಮ ಸಾರ್ಥಕತೆಯನ್ನು ಮಾಡಿಕೊಳ್ಳೋನು ಅಂತ ಈ ವಿಲಾಸಿಂದ ಕೂಡಿಕೊಂಡಿರ್ತಾರೆ ಮಹಾತ್ಮರು. ಅಂತ ಶಿವನ ಪೂಜೆಯನ್ನು ಮನಸ್ಸಿನೊಳಗನು ಚಿಕ್ಕದೊಂದು ಉದಾಹರಣೆ ಕೊಟ್ಟು ನಾನು ವ್ಯಾಖ್ಯಾನ ಕೊಡ್ತೀವಿ.
63 ಪುರಾತನದಲ್ಲಿ ಒಂದು ದೃಷ್ಟಾಂತ ಬರ್ತೈತಿ. ಸಾಂಖ್ಯ ತೋಂಡನೆಂಬ ಒಬ್ಬ ಭಕ್ತ ಇದ್ದ. ನಿತ್ಯವ ಗೋವುಗಳನ್ನು ಕಾಯ್ಕೊಂಬರುವುದು, ತನ್ನ ಉಪಜೀವನ ನಡೆಸ್ಕೊಂತ ಇದ್ದ. ಅವನ ಮನಸ್ಸಿನಿತ್ತು ಶಿವನನ್ನು ಪೂಜಿಸಬೇಕು, ಶಿವನ ಕೃಪೆಯನ್ನು ಪಡಿಬೇಕು, ಶಿವಸ್ವರೂಪರಾದ ಮಹಾತ್ಮರ ಸಂಘವನ್ನು ಮಾಡಿ ನನ್ನ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಬೇಕೆನ್ನುವ ಈ ಅಭಿಲಾಷೆ ಇತ್ತು ಅವಂಗ. ಹಿಂಗ ನಿತ್ಯದಲ್ಲಿ ಕಾಯ್ಕೊಂಬೋದು. ಒಂದಿನ ಮೇಲಿನ ಗುಡ್ಡಕ್ಕೆ ಹೋದಾಗ ನೋಡಿದೆ ಒಂದು ಶಿವಾಲಯ ಕಾಣ್ತವಂಗ. ಶಿವಾಲಯ ಯಾವಾಗ ಶಿವಲಿಂಗ ಅವನ ಕಣ್ಣು ಕಾಣ್ತೋ ಎಲ್ಲವನ್ನು ಮೈ ಮರ್ತ ನೋಡ್ರಿ. ನಾ ಎದಕ್ಕೆ ಬಂದೇನಿ, ಏನು ಮಾಡ್ಬೇಕು ಅನ್ನುವ ಎಲ್ಲ ಮರೆತು ಶಿವನನ್ನು ಪೂಜಿಸ್ಬೇಕಲ್ಲ. ಪತ್ರಂ ಪುಷ್ಪಂ ಫಲಂ ತೋ ಎಂಬಂತ ಭಗವದ್ಗೀತೆ ಎಲ್ಲ ಬೇಕಿದು ಅಡವಿ ಎಲ್ಲ ಇದಪ್ಪ ಅಂತೇಳಿ ಚಿಂತಾಕ್ರಾಂತದಾಗ ಅಲ್ಲಿನ ಕಲ್ಲಿನ ಕುಟ್ಟಿರ್ತ್ರಿ. ಇವು ಕಲ್ಲ ಪರಮಾತ್ಮನಾಗ ಅಂತೇಳಿ ಒಂದು ಕಲ್ಲು ತಗೊಂಡವ, ಓಂ ನಮ ಶಿವಾಯ ನಮ ಕಲ್ಲು ಹೋಗ್ಯಾವ, ಓಂ ನಮ ಕಲ್ಲು ಹೋಗ್ಯಾವ. ಪರಮಾತ್ಮ ಪಾರ್ವತಿ ಕೈಲಾಸದಲ್ಲಿ ಕುಳಿತುಕೊಂಡಿದ್ರು. ಪರಮಾತ್ಮ ಆನಂದ ನಗಾಕತ್ತಿದ್ದ, ಆನಂದ ನಗಾಕತ್ತಿದ್ದ ಪರಮಾತ್ಮ. ಪಾರ್ವತಿ ಅಂದ್ಲು, ಸ್ವಲ್ಪ ನಿಮಗಲ್ರ ಹೆಣ್ಮಕ್ಳಿಗೆ ಒಂದು ಸ್ವಲ್ಪ ಮಂದಿ, ಯಾಕೋ ಪರಮಾತ್ಮ ಆ ಬಾಲಕನ ಪೂಜೆ ನೋಡಿ ಭಾಳ ಆನಂದ ಪಡಾಕತ್ತಿ, ಲೋಕದಲ್ಲಿ ನಿನಗೆ ಸಾಕಷ್ಟು ಅಭಿಷೇಕವನ್ನು ಮಾಡ್ತಾರ, ಬಿಲ್ವ ಪತ್ರಿ ಏರಿಸ್ತಾರ, ಎಲ್ಲವನ್ನು ಮಾಡ್ತಾರ, ಅವರು ಪೂಜೆ ನೋಡಿ ನೀ ಯಾಕೆ ಆನಂದ ಪಡುವಲ್ಲಿ ಅಂತ ಕೇಳಿದ್ಲು ಪಾರ್ವತಿ. ಸುಲಭ ಕೇಳಿದ ಪಾರ್ವತಿ ಮಾತಿನೇನಿಲ್ಲ, ಅವರೆಲ್ಲರೂ ಭಕ್ತರ, ಅವರು ಭಕ್ತರ ಇಲ್ಲ ಅನ್ನಂಗಿಲ್ಲ, ಅವರು ಭಕ್ತರ. ಆದ್ರೆ ಮನುಷ್ಯನೊಳಗೆ ಒಂದು ಬೈಕೆ ಉಳ್ಳವರು ಅದಾರ ಅವರು, ಒಂದು ಬೈಕೆ ಐತೆ ಅವರಿಗೆ. ಆ ಬೈಕೆ ಪೂರ್ಣ ಆತು, ಪರಮಾತ್ಮನ ಮಾಡಿದ ಪೂಜೆವು ನಮಗೆ ಸಾರ್ಥಕತೆ ಆತು ಅಂತಾರ. ಒಂದು ವೇಳೆ ಫಲವು ಪ್ರಾಪ್ತ ಆಗಿದ್ರೆ ಏನು ಮನುಷ್ಯಗೆ ಬೇಜಾರವನ್ನು ಮಾಡಿಕೊಂಡು ಮತ್ತೆ ಇದು ಮಾಡ್ತಾರ ಪರಮಾತ್ಮ. ಆದ್ರೆ ಇವನಲ್ಲಿ ಹಂಗಿಲ್ಲ ಅಂತ ಪರಮಾತ್ಮ ಅಂದ. ಇದು ನಂಬಂಗಿಲ್ಲ ಅಂದ್ಲ ಪಾರ್ವತಿ, ನಾನು ನಂಬುದಿಲ್ಲ ಅಂತಂದ. ನೀ ಹೇಳೋ ನಿನ್ನ ಭಕ್ತರು ಹೇಳೋ ನಾನು ನಂಬುದಿಲ್ಲ ಅಂದಾಗ ಆಯ್ತು ಹಂಗಾರೆ ಪರೀಕ್ಷೆ ಮಾಡುವ ಅಂತಂದ. ಬಂದು ಪಾರ್ವತಿ ನಿತ್ಯ ಪೂಜೆ ಮಾಡುವ ಹೊತ್ನ್ಯಾಗ ಏನು ಮಾಡಿದ, 5 ಕಲ್ಲನ್ನು ಕಡಿಮೆ ಮಾಡಿದ. ಅವಾಗ ಅಂತ ನಾವು ಸಾಂಖ್ಯ ತಗೊಂಡ, ಹೇ ಪರಮಾತ್ಮ, ನಿತ್ಯ ನಾ ಮಾಡ್ತಕ್ಕಂಥ ಪೂಜೆಗೆ ನೀನು ಇದು ಮಾಡ್ತೀನಿ, ನನ್ನ ಪರೀಕ್ಷೆ ಮಾಡಕತ್ತಿ ಅಂದ್ರೆ ಅಂತರಂಗದಲ್ಲಿ ಒಳಗ ನಿಷ್ಠ ಐತೋ ಅಥವಾ ಇಲ್ಲೋ ಅನ್ನುವ ಪರೀಕ್ಷೆ ಮಾಡಕತ್ತಂತೇಳಿ ತನ್ನ ಹಣೆಯನ್ನೇ ಶಿವಲಿಂಗಕ್ಕೆ ಹಚ್ಚಿ ಪ್ರತಿಯೊಂದು ಓಂ ನಮ ಶಿವ ಅನ್ನವ ಹಣೆಯನ್ನು ಹಚ್ಚವ. ಹಿಂಗೆ ನೋಡ್ಕೊತ್ಲಿ ಅವನ ಒಳಗಿರ್ತಕ್ಕಂಥ ಅಂತರಂಗ ಪೂಜೆಯನ್ನು ನೋಡಿ ಪರಮಾತ್ಮ ಸಗುಣ ರೂಪದಿಂದ ಅವನಿಗೆ ದರ್ಶನವನ್ನು ಕೊಟ್ಟ ಅಂತ 63 ಪುರಾತನದಲ್ಲಿ ಈ ಚರಿತ್ರೆ ಬಳತಿ. ಹರಣ ಪೂಜೆಯನ್ನು ಮಾನಸಿಕವಾಗಿಯೂ ಮಾಡಬಹುದು, ವಾಣಿಯಿಂದನೂ ಮಾಡಬಹುದು, ಶರೀರದಿಂದ ಮಾಡಬಹುದು. ನಿಜಗುಣರು ವಾಣಿಯಿಂದ ಪರಮಾತ್ಮನ ಸ್ತೋತ್ರ ಮಾಡೋಕೆ ಶಿವ ಕಾಣಿಸ್ತದ್ರಿ. 7 ದಿನದುದಯದೊಳು ಗಾನ ಮೂರುತಿಗಳಾದ ಏಳು ನಡೆ ತಂದ ಅರಿವು ಮರುವು ಪೊಗದ ಅಭವ ನೀನೇಳು ಎಣತ ಉಪ್ಪ ಒಡೆದ ಉಪಚಾರವನ್ನು ಮಾಡಿ ಏಳಿಸಿದ್ರ ಗಜೇಶನ ಏಳು ಪಾತಾಳ ಮೇಲೇಳು ಲೋಕಾಬ್ದಿ ಏಳೇಳು ಶೈಲಂಗಳು ಎಲ್ಲ ಪರಮಾತ್ಮನ ಸ್ತೋತ್ರವು. ಈ ಸ್ತೋತ್ರವನ್ನು ನಾವು ಸಿದ್ಧಾರೂಢ ಮಠದಲ್ಲಿ ಶಿವಲಿಂಗಜ್ಜರು ಅಂತ ಒಬ್ಬರು ಅಜ್ಜಾರಿದ್ರು, ಅವ್ರ ಅಣ್ಣಾರು ರಾಚ ಅಜ್ಜಾರಿದ್ರು. ಅಪ್ಪ ಅವ್ರಿಗೆ ಬರ್ತೈತೆ ಅದು. ಅಪ್ಪ ಅವ್ರು ಬಂದು ಬಾಯ ನೀರು ಹಾಕಿಂದ ಪ್ರಾಣ ಬಿಟ್ಟಾನೋ ಅವ್ರು ನಮ್ಮ ಹೋಗಿದ್ವಿ ನಾವು ಅಲ್ಲಿ. ಅವ್ರು ನೋಡ್ಬೇಕು, ಅಪ್ಪ ಅವ್ರು ಮಾಡ್ರೆ ಪ್ರಾಣ ಬಿಟ್ಟು ಅಪ್ಪ ಅವ್ರು ಬಂದರು ಬಾಯ ನೀರಾಗ ಹೋತು. ಅವರು ಈ ಸ್ತೋತ್ರ ಕಲಿಸಿದ್ರು ನಮ್ಗೆ ಜಿಗುಂಡು ಸ್ತೋತ್ರ ಎಲ್ಲ ಅಣ್ಣ ಕಲಿಸ್ತ್ರ. ಆ ರಾಚ ಅಜ್ಜರು ನಿತ್ಯ ಅಜ್ಜಾರು ಅಂತಿದ್ರು. ಅದು ಇದು ನಿತ್ಯ ಅನಿಸ್ತೈತೆ ನಮಗನ್ನ. ಇದು ಪರಮಾತ್ಮನ ಮಗವು ನಮ್ಮ ಹೃದಯದಲ್ಲಿ ಇದನ್ನು ಅನ್ಬೇಕು. ಹರನಾಮವನ್ನು ಬಿಡದೆ ಜಪಿಸಬಲ್ಲವರ ಭವಮರಣ ಮಾಯಾ ಕರ್ಮ ಮಲಪಾಶ ಬಂಧ ದುರಿತ ಸಂಸಾರ ಸಂತಾಪ ಒಳಿದು ವರಭೋಗ ಮೋಕ್ಷವುದು. ಈ ಪದವನ್ನು ನಿತ್ಯ ಪರಮಾತ್ಮನೇ ನಿತ್ಯ ಅಂತ ಇದನ್ನ ಕತಿ. ನಿಮ್ಮ ಚಿತ್ತದಲ್ಲಿರ್ತಕ್ಕಂಥ ಸೂಕ್ಷ್ಮವಾದ ಪಾಪ ಸಂಸ್ಕಾರಗಳೆಲ್ಲವೂ ನಿವೃತ್ತಿಯಾಗಿ ಚಿತ್ತವು ನಿರ್ಮಲವಾಯಿತಂದ ಮುಂದೆ ನೀವು ಜ್ಞಾನವನ್ನು ಪಡ್ಕೊಂಡು ಜ್ಞಾನವಾಕ್ಕಿರಿ ಅಂತ. ಹೊರಗಿನ ಷೋಡಶೋಪಚಾರವನ್ನು ಕರ್ಮ ಇರಲಿ, ಇಲ್ಲಿ ಅಂತರಂಗದಲ್ಲಿ ಪರಮಾತ್ಮನನ್ನು ಮನಸ್ಸಿನಲ್ಲಿ ಚಿಂತನೆಯನ್ನು ಮಾಡೋದು. ಹೌದ್ರಿ, ಇಂಥ ಚಿಂತನೆ ಮಾಡ್ಬೇಕಾದ್ರೆ ಊಟದ್ದು ಹ್ಯಾಂಗ್ರಿ ಕೆಲಸ ಅಂತ ಕೇಳಿದ್ರೆ ಭಗವದ್ಗೀತೆಯಲ್ಲಿ ಅನನ್ಯ ಚಿಂತೆಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಆ ಯೋಗಕ್ಷೇಮ ನಾನು ನೋಡ್ತೀನಿ, ಏನು ಚಿಂತೆ ಮಾಡೋಕೋಡಿ. ಅನನ್ಯವಾಗಿ ಭಕ್ತಿಯಿಂದ ಪರಮಾತ್ಮನ ಪೂಜೆಯನ್ನು ಮಾಡಿ, ಆ ಪರಮಾತ್ಮನ ಪೂಜೆಯನ್ನು ನಿಷ್ಕಾಮ ವೃತ್ತಿಯಿಂದ ಮಾಡುವುದರಿಂದ ಅಂತಃಕರಣವು ಪರಿಶುದ್ಧ ಆಕತಿ. ಅಂತಃಕರಣ ಪರಿಶುದ್ಧ ಆಕಳಿ ಇಂಥ ಸದ್ಗುರುನಾಥಮನ್ನು ದೊರಿತಾನ್ರಿ. ಅದು ನಮ್ಮ ನಿಮ್ಮ ಹಿಂದಿನ ಜನ್ಮದ ಪುಣ್ಯ ಐತಂತೆ ಗುರುಗಳು ದೊರಕ್ಯಾರ್ರಿ. ಇಲ್ಲಿ ಗುರುಗಳು ಭಾಳ ಮಂದಿ ಐತಿ ಬಿಡ್ರಿ, ಇಲ್ಲಿ ಗುರುಗಳು ಭಾಳ ಮಂದಿ ಐತಿ ಇಲ್ಲ ಅನ್ನೋದಿಲ್ಲ. ಆ ಗುರುಗಳು ಸುದ್ದಿ ಬೇಡ, ನಮ್ಮ ಆತ್ಮ ಕಲ್ಯಾಣ ಮಾಡ್ತಕ್ಕಂಥ, ನಮ್ಮ ಹೃದಯದಕ್ಕಂಥ ಅಜ್ಞಾನವನ್ನು ನಿವೃತ್ತಿ ಮಾಡ್ತಕ್ಕಂಥ ಸಾಧನವನ್ನು ಹೇಳ್ತಕ್ಕಂಥ ಸದ್ಗುರು ದೊರಕಬೇಕು ನಮಗೆ. ಸಾಧನವನ್ನು ಹೇಳಿ ಸಾಧ್ಯವಾದ ಬ್ರಹ್ಮನನ್ನು ಅಪರೋಕ್ಷವನ್ನು ಹೇಳ್ತಕ್ಕಂಥ ಸದ್ಗುರು ಬೇಕು. ಅಂಥ ಈಶ್ವರ ಕೃಪಾ ಆದ್ರೆ ಬಂದು ಕುಂದಿರ್ತೇವ್ರು ಅಪ್ಪ ಅವ್ರ ಬಳಿ ನಾವು. ಈಶ್ವರ ಕೃಪಾ ಆಗದವನ್ನ ಗುರುವಿನ ಮುಖ ಕುಂತು ಕೇಳಂಗೇ ಇಲ್ಲ ಅವರು. ಈಶ್ವರ ಕೃಪಾ ಆದವರ ಕೇಳಬೇಕಪ್ಪ, ಏನಾರ ಇದ್ರ ದೋಷವನ್ನು ಕಳ್ಕೋಬೇಕು ಅಂತ ಹೀಗೆ ಅನಿಸ್ತೈತಿ. ಅಂಥ ಈಶ್ವರನ ಪೂಜೆ ಮಾಡ್ತಕ್ಕಂಥ, ಹರಣ ಪೂಜೆ ಮಾಡ್ತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲ ಐಶ್ವರ್ಯವನ್ನು ಅಪ್ಪ ಅವರು ಪರಮಾತ್ಮನ ಸ್ವರೂಪರೇ. ಎಲ್ಲರಿಗೂ ಆಶೀರ್ವಾದ ಅಂತೇಳಿ ನನ್ನ ವಾಣಿಗೆ ವಿರಾಮ.